ಮಲ್ಪೆ ಬಂದರಿನಲ್ಲಿ ಮೀನು ಕದ್ದ ಆರೋಪದಲ್ಲಿ ದಲಿತ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಥಳಿಸಿದ ಪ್ರಕರಣ ಎಲ್ಲ ತಪ್ಪಿತಸ್ಥರ ವಿರುದ್ಧ ಹಾಗೂ ಈ ಹೇಯ ಕೃತ್ಯವನ್ನ ಬಹಿರಂಗವಾಗಿ ಸಮರ್ಥಿಸಿಕೊಂಡ ಎಲ್ಲರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದರಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳಲು ಪ್ರಜ್ಞಾವಂತ ಸಮಾಜ ಅವಕಾಶ ನೀಡಬಾರದು ಎಂದು ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟ ಆಗ್ರಹಿಸಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷ ಲೋಲಾಕ್ಷ ಅವರು, ಮಲ್ಪೆ ಬಂದರು ಪ್ರದೇಶದಲ್ಲಿ ಕಳೆದ ಕೆಲವು ವರ್ಷಗಳಿಂದ ತಲೆ ಮೇಲೆ ಮೀನು ಹೊರುವ ಕಾಯಕದಲ್ಲಿ ನಿರತರಾಗಿದ್ದ ಪರಿಶಿಷ್ಟ ಜಾತಿಯ ಮಹಿಳೆಯೊಬ್ಬರನ್ನ ಸ್ವಲ್ಪ ಮೀನು ಕದರು ಎಂಬ ಕ್ಷುಲ್ಲಕ ಕಾರಣಕ್ಕೆ ಮರಕ್ಕೆ ಕಟ್ಟಿ ಥಳಿಸಿರುವುದು ಅತ್ಯಂತ ಹೇಯ ಕೃತ್ಯ. ಇದನ್ನು ನಮ್ಮ ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತದೆ ಎಂದರು. ಸಂತ್ರಸ್ತೆ ಹಾಗೂ ಆಕೆಯ ಕುಟುಂಬಕ್ಕೆ ಸೂಕ್ತ ಭದ್ರತೆ ಕಲ್ಪಿಸಬೇಕು, ಸಂತ್ರಸ್ತೆಗೆ ತುರ್ತು ಪರಿಹಾರ ಬಿಡುಗಡೆ ಮಾಡಬೇಕು, ಅವರ ಕುಟುಂಬಕ್ಕೆ ಸೂಕ್ತ ಪುನರ್ವಸತಿ ಕಲ್ಪಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಮೀನುಗಾರರ ಸಂಘ ಆಯೋಜಿಸಿದ ಸಭೆಯಲ್ಲಿ ಎಸ್ಪಿ ವಿರುದ್ಧ ಮಾತನಾಡಿರುವ ಭಾಷೆ ಪ್ರತಿಯೊಬ್ಬರನ್ನ ತಲೆ ತಗ್ಗಿಸುವಂತೆ ಮಾಡಿದೆ. ಈ ಹೇಯ ಕೃತ್ಯವನ್ನ ಸಮರ್ಥಿಸಿದ ರೀತಿ ನೋಡಿದ್ರೆ ಅದು ಪರಿಶಿಷ್ಟರ ವಿರುದ್ಧದ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಹಾಕಿದ ಕೇಸು ವಾಪಸ್ಸು ಪಡೆಯಬೇಕೆಂದು ನೀಡಿದ ಪರೋಕ್ಷ ಎಚ್ಚರಿಕೆಯಾಗಿದೆ. ಇದು ududpi ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಶಿಷ್ಟ ಸಮುದಾಯಗಳ ಜನರಲ್ಲಿ ಆತಂಕ ಉಂಟು ಮಾಡಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಕಾಂತಪ್ಪ, ಸದಾಶಿವ ಸಾಲ್ಯಾನ್, ಸರೋಜಿನಿ ಬಂಟ್ವಾಳ, ರಘು ಎಕ್ಕಾರ್, ಕೃಷ್ಣ ಮೂಡುಬೆಳ್ಳೆ, ಮಾಧವ ಕಾವೂರು, ಪದ್ಮನಾಭ ಉಪಸ್ಥಿತರಿದ್ದರು.
ಈ ಘಟನೆಯನ್ನು ಸಮರ್ಥಿಸುವ ರೀತಿ ಯಾವ ನಾಗರಿಕ ಸಮಾಜವೂ ಒಪ್ಪುವಂಥದ್ದಲ್ಲ. ಇದಕ್ಕೆ ಆ ಸಮಾಜವನ್ನ ಅಥವಾ ಆ ಜನವರ್ಗವನ್ನ ನಾವು ಯಾರು ದೂಷಿಸಬಾರದು. ಯಾಕೆಂದ್ರೆ ನಮಗೆ ಗೊತ್ತಿರುವಂತೆ ಅವರು ಬಾರಿ ನ್ಯಾಯ, ಧರ್ಮ, ಸತ್ಯದಲ್ಲಿ ನಂಬಿಕೆ ಇರುವ ಜನ. ಕೆಲವು ನಾಯಕರು ಅವರ ಯಾವುದೇ ಉದ್ದೇಶ ಏನೇ ಇರಬಹುದು, ಆದರೆ ಇಂಥ ಒಂದು ಪ್ರಕರಣವನ್ನು ಒಬ್ಬ ಮಹಿಳೆಯನ್ನು, ಅದರಲ್ಲೂ ಕೂಡ ಒಂದು ಅತ್ಯಂತ ಶೋಷಿತ ಸಮುದಾಯಕ್ಕೆ ಸೇರಿದ ಒಬ್ಬ ಮಹಿಳೆಯನ್ನು, ತಮ್ಮದೇ ಒಂದು ಉದ್ಯಮದಲ್ಲಿ ಕೆಲಸ ಮಾಡುತ್ತಿರುವಂಥ ಮಹಿಳೆಯನ್ನ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಮೀನು ಕದ್ದಿದ್ದಾರೆ. ಏನೋ ಅವರು ಟೆಂಪೋದಲ್ಲಿ ಕದೀಲಿಲ್ಲ, ದೊಡ್ಡ ಒಂದು ಯಾವುದೋ ಎಷ್ಟೋ ಟನ್ನಲ್ಲಿ ಕದೀಲಿಲ್ಲ, ಏನೋ ತಿನ್ನುವ ಇದರಲ್ಲಿ ಕದ್ದಿರ್ಬೋದು, ನಮಗೇನಾದ್ರ ಬಗ್ಗೆ ನಾವು ಅದನ್ನು ಜಸ್ಟಿಫೈ ಮಾಡ್ತೀವಿ. ಆದರೆ ಇಂಥ ಕಾರಣಕ್ಕಾಗಿ ಕಟ್ಟಿ ಹಾಕಿ, ಮರಕ್ಕೆ ಕಟ್ಟಿ ಹಾಕಿ ಒಂದು ಕೆನ್ನೆಗೆ ಹೊಡೆಯುವಂತಹ ಒಂದು ವಿಡಿಯೋ ಇದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದೆ ಹೇಳಿ ನಾವಂತೂ ಭಾವಿಸ್ತೇವೆ. ಮತ್ತೆ ಸಾಕಷ್ಟು ಜನ ಹೊರಗಿನವರು ಇಂಥ ಸ್ಥಿತಿಗೆ ಬಂತು ಮಾರ್ರೆ ನಿಮ್ಮ ಸಮಾಜ ಹೇಳಿ ನಮ್ಮನ್ನು ಕೇಳುವಂತ ಮಾತನ್ನು ನಾವು ಕೇಳುವಾಗೆ ಆಗಿದೆ.